ಮರುತನಾವೇಶಯುತ ಧರ್ಮಜ ಕರಡಿ ವಿದುರನು ಸತ್ಯಜಿತು ವೀರೆರಡು ಧರ್ಮನ ರೂಪ ಬ್ರಹ್ಮಾವಿಷ್ಟ ಸುಗ್ರೀವ. ಹರಿಯ ರೂಪಾವಿಷ್ಟ ಕರ್ಣನು ತರಣಿಗೆರಡವತಾರ ಚಂದ್ರಮ ಸುರಪನಾವೇಶಯುತನಂಗದ ನೆನೆಸಿಕೊಳ್ಳುತ್ತಿಪ್ಪ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ ಹತ್ತೊಂಬತ್ತು. ಮರುತನ ವೇಷಯುತ ಧರ್ಮಜ ಕರಡಿ ವಿದುರನು ಸತ್ಯಜಿತು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥ ದಾಸಾರ್ಯರು ಯಮಧರ್ಮರಾಯ ಮತ್ತು ಸೂರ್ಯ ಇವರ ಅವತಾರ ವಿಶೇಷಗಳನ್ನು ತಿಳಿಸುತ್ತಾರೆ. ಧರ್ಮ ಧರ್ಮಸ್ವರೂಪಿಯಾದ ಯಮಧರ್ಮನಿಗೆ ನಾಲ್ಕು ಅವತಾರಗಳು. ಧರ್ಮಜ ಕುಂತಿ ಪುತ್ರನಾದ ಯುಧಿಷ್ಠಿರ ನಾಮಕ ಅವತಾರ ಒಂದು. ಪತಿಯಾದ ಪಾಂಡುರಾಜನ ಅಪ್ಪಣೆಯನ್ನ ಕೇಳಿ ಕುಂತಿಯು ಯಮದೇವರನ್ನು ಮಂತ್ರಬಲದಿಂದ ಆಹ್ವಾನಿಸಿದಳು. ಯಮನು ತಕ್ಷಣ ಪ್ರತ್ಯಕ್ಷನಾಗಿ ಅವನವರ ಪ್ರಸಾದದಿಂದ ಪುತ್ರನನ್ನು ಪಡೆದಳು. ಅವನೇ ಪಂಚಪಾಂಡವರಲ್ಲಿ ಜ್ಯೇಷ್ಠನಾದ ಯುಧಿಷ್ಠಿರನು. ಯಮಧರ್ಮನೇ ಒಂದಂಶದಿಂದ ಯುಧಿಷ್ಠಿರನೆಂದು ಅವತರಿಸಿದನು. ಇವನಲ್ಲಿ ವಾಯುದೇವರ ಆವೇಶವಿದೆ. ಮರುತನ ಆವೇಶಯುತ ಧರ್ಮಜ. ಇದಕ್ಕೆ ಪ್ರಮಾಣ ಯುಧಿಷ್ಠಿರಾದ್ಯೇಷು ಚತುರ್ಘವಾಯು ಸಮಾವಿಷ್ಟ ಫಲ್ಗುಣೇತು ವಿಶೇಷತಃ. ಯುಧಿಷ್ಠಿರೇ ಸೌಮ್ಯರೂಪೇಣ ವಿಷ್ಟ ವೀರೇಣ ರೂಪೇಣ ಧನಂಜಯೇ ಸೌ. ಮಹಾಭಾರತ ತಾತ್ಪರ್ಯ ನಿರ್ಣಯದ ಅಧ್ಯಾಯ ಹನ್ನೆರಡು. ಭೀಮಸೇನ ದೇವರು ಶ್ರೀ ವಾಯುದೇವರೇ ಸ್ವಯಂ ರೂಪವನ್ನು ಬಿಟ್ಟು ಉಳಿದ ಯಮಧರ್ಮರಾಯ, ಅರ್ಜುನ, ನಕುಲ ಮತ್ತು ಸಹದೇವರಲ್ಲಿ ಆವಿಶ್ಯರಾಗಿದ್ದರು. ಯುಧಿಷ್ಠಿರನಲ್ಲಿ ಸೌಮ್ಯ ರೂಪದಿಂದಲೂ, ಅರ್ಜುನನಲ್ಲಿ ವೀರರೂಪದಿಂದಲೂ, ನಕುಲ ಸಹದೇವರಲ್ಲಿ ಸೌಂದರ್ಯ ರೂಪದಿಂದಲೂ ಆವಿಷ್ಟರಾಗಿದ್ದರೆಂದು ಪ್ರಮಾಣವಿದೆ. ಕರಡಿ ತ್ರೇತಾಯುಗದಲ್ಲಿ ಭಲ್ಲೂಕ ಶ್ರೇಷ್ಠನಾದ ಜಾಂಬುವಂತನು ಶ್ರೀರಾಮದೇವರ ಸೇವೆಗಾಗಿ ಅವತರಿಸಿದನು. ಯಮಧರ್ಮನ ಅಂಶದಿಂದ ಅವತರಿಸಿದವನೇ ಜಾಂಬುವಂತನು. ಕಥಾಪ್ರಸಂಗ ಹೀಗಿದೆ. ಪೂರ್ವದಲ್ಲಿ ಬ್ರಹ್ಮದೇವರ ವಕ್ಷಸ್ಥಳದಿಂದ ಚರ್ಮದಿಂದ ಯಮಧರ್ಮನು ಜನಿಸಿದನು. ಅದೇ ಧರ್ಮನು ಬ್ರಹ್ಮದೇವರು ಆಕಳಿಸುತ್ತಿರುವಾಗ ಬಾಯಿಯಿಂದ ಹೊರಬಿದ್ದನು. ಅವನೇ ಜಾಂಬುವಂತನೆಂಬ ಕರಡಿಯು. ಪೂರ್ವದಲ್ಲಿ ವಿವಸ್ವಾನ್ ಎಂಬ ಸೂರ್ಯನಿಂದ ಸಂಜ್ಞಾದೇವಿಯಲ್ಲಿ ಯಮನಾಮಕನಾಗಿ ಜನಿಸಿ ದಕ್ಷಿಣ ದಿಕ್ಪತಿಯಾಗಿದ್ದು ಬ್ರಹ್ಮದೇವರ ಮುಖದಿಂದಲೇ ಮೊದಲು ಸೃಜಿಸಲ್ಪಟ್ಟವನು.
ಜಾಂಬುವಂತನು ಪ್ರಾಚೀನ ಪುರುಷನು. ಇದಕ್ಕೆ ಪ್ರಮಾಣ ಮಹಾಭಾರತ ತಾತ್ಪರ್ಯ ನಿರ್ಣಯದ ಎರಡನೇ ಅಧ್ಯಾಯದಲ್ಲಿದೆ. ವಿದುರನು ವಿದುರನು ಸಾಕ್ಷಾತ್ ನಾರಾಯಣಾವತರಿಯಾದ ಶ್ರೀ ವೇದವ್ಯಾಸರ ಪುತ್ರನು. ವಿಚಿತ್ರ ವೀರ್ಯನ ಹೆಂಡತಿಯಾದ ಅಂಬಿಕೆಯು ದಾಸಿಯಲ್ಲಿ ವೇದವ್ಯಾಸರ ಪುತ್ರನಾಗಿ ಯಮಧರ್ಮನು ವಿದುರನಾಮದಿಂದ ಅವತರಿಸಿದನು. ವಿದುರನು ದಾಸಿಪುತ್ರನು. ವಿಚಿತ್ರ ವೀರ್ಯನಿಗೆ ಅಂಬಿಕೆ ಮತ್ತು ಅಂಬಾಲಿಕೆ ಎಂಬ ಇಬ್ಬರು ಪತ್ನಿಯರು. ವೇದವ್ಯಾಸರ ತಾಯಿಯಾದ ಸತ್ಯವತಿಯ ಮಾತಿನಂತೆ ಅಂಬಿಕೆಯು ಧೃತರಾಷ್ಟ್ರನನ್ನು ಮತ್ತು ಅಂಬಾಲಿಕೆಯು ಪಾಂಡುರಾಜನನ್ನು ವೇದವ್ಯಾಸರ ಸ್ಪರ್ಶ ಮಾತ್ರದಿಂದಲೇ ಪುತ್ರರಾಗಿ ಪಡೆದರು. ಅಂಬಿಕೆಯು ವೇದವ್ಯಾಸರ ದಿವ್ಯ ತೇಜಸ್ಸನ್ನು ನೋಡಿ ಕಣ್ಣು ಮುಚ್ಚಿಬಿಟ್ಟಳು. ಆದ್ದರಿಂದ ಧೃತರಾಷ್ಟ್ರನು ಜಾತ್ಯಂಧ ಕುರುಡನಾಗಿ ಜನಿಸಿದನು. ಇದರಿಂದ ಸತ್ಯವತಿಯು ಅಂಬಿಕೆಗೆ ವೇದವ್ಯಾಸರನ್ನು ಅತಿ ಭಕ್ತಿಯಿಂದ ಸೇವಿಸಬೇಕೆಂದು ತಿಳಿಸಿದಳು. ಆದರೆ ಅಂಬಿಕೆಯು ಹೆದರಿಕೆಯಿಂದ ತನ್ನ ದಾಸಿಯಾದ ಶೂದ್ರ ಸ್ತ್ರೀಗೆ ತನ್ನಂತೆಯೇ ಅಲಂಕರಿಸಿ ವೇದವ್ಯಾಸರ ಸನ್ನಿಧಿಗೆ ಕಳುಹಿಸಿದಳು. ಆ ದಾಸಿಯು ವೇದವ್ಯಾಸರನ್ನು ಅತ್ಯಂತ ಭಕ್ತಿಯಿಂದ ಸೇವಿಸಿದಳು. ಆ ಸೇವೆಯ ಪರಿಣಾಮವಾಗಿ ಯಮಧರ್ಮರಾಯನೇ ವಿದುರನೆಂಬ ಹೆಸರಿನಿಂದ ಸುಪುತ್ರನಾಗಿ ಅವತರಿಸಿದನು. ಭ ಪರಮ ಭಗವದ್ಭಕ್ತ ನೀತಿ ವಿಶಾರದ ಧೃತರಾಷ್ಟ್ರ ಮತ್ತು ದುರ್ಯೋಧನಾದಿಗಳಿಗೆ ಹಲವಾರು ವಿಧವಾಗಿ ನೀತಿಯನ್ನು ಉಪದೇಶಿಸಿದನು. ಯಮನು ದಾಸಿಪುತ್ರನಾಗಿ ಹುಟ್ಟಲು ಕಾರಣವೇನೆಂದರೆ, ಹಿಂದೆ ಮಾಂಡವ್ಯನೆಂಬ ಋಷಿಯು ತಾನು ವಸಿಷ್ಠ ಮಹರ್ಷಿಗಳಿಗೆ ಸಮನಾಗಬೇಕೆಂಬ ದುರುದ್ದೇಶದಿಂದ ತಪಸ್ಸನ್ನು ಆಚರಿಸಿದನು. ಆ ಸಮಯದಲ್ಲಿ ಆ ದೇಶದ ರಾಜನ ಮನೆಗೆ ಕಳ್ಳರು ಬಿದ್ದು ದ್ರವ್ಯವನ್ನು ಅಪಹರಿಸಿದರು. ರಾಜದೂತರು ಆ ಕಳ್ಳರ ಗುಂಪನ್ನು ಅಟ್ಟಿ ಬಂದರು. ಆಗ ಕಳ್ಳರು ಮಾಂಡವ್ಯರ ಆಶ್ರಮ ಪ್ರವೇಶಿಸಿಬಿಟ್ಟರು. ಮಾಂಡವ್ಯರು ಅಸಂಪ್ರಜ್ಞಾನ ಸ್ಥಿತಿ ಸಮಾಧಿ ಸ್ಥಿತಿಯಲ್ಲಿ ಇದ್ದ ಕಾರಣ ವಿಷಯ ತಿಳಿದಿರಲಿಲ್ಲ. ರಾಜದೂತರು ಮಾಂಡವ್ಯನನ್ನೂ ಕಳ್ಳನೆಂಬ ಭಾವನೆಯಿಂದ ಬಂಧಿಸಿದರು. ರಾಜನು ಎಲ್ಲರಿಗೂ ಶೂಲಾರೋಪಣೆಯ ಶಿಕ್ಷೆ ವಿಧಿಸಿದನು. ಕಳ್ಳರೆಲ್ಲರೂ ಮೃತರಾದರು. ಆದರೆ ತಪೋನಿರತರಾಗಿದ್ದ ಮಾಂಡವ್ಯರಿಗೆ ಮರಣವಿರಲಿಲ್ಲ. ತ್ರಿಶೂಲವು ಮಾಂಡವ್ಯರ ದೇಹವನ್ನು ಹೊಕ್ಕಿತು. ಆದರೆ ಅದರಿಂದ ದೇಹವನ್ನು ಬೇರ್ಪಡಿಸಲು ಸಾಧ್ಯವಾಗದೆ ಅಪಾನಕ್ಕೆ ಕೆಳಭಾಗದಲ್ಲಿ ಶೂಲವನ್ನು ಕತ್ತರಿಸಿಬಿಟ್ಟರು. ಶೂಲಾಗ್ರವು ಮಾಂಡವ್ಯರ ದೇಹದಲ್ಲಿಯೇ ನಿಂತಿತು. ಇದರಿಂದ ಅವನಿಗೆ ಅಣಿಮಾಂಡವ್ಯ ಎಂಬ ಹೆಸರು ಬಂದಿತು. ಭಯದಿಂದ ತತ್ತರಿಸಿದ ರಾಜನು ಋಷಿಯ ಕ್ಷಮಾಯಾಚಿಸಿದರು. ರ ಮಾಂಡವ್ಯನು ರಾಜನನ್ನು ಕ್ಷಮಿಸಿ ಯೋಗಶಕ್ತಿಯಿಂದ ಯಮಧರ್ಮರಾಯನಲ್ಲಿಗೆ ಬಂದನು. ತನ್ನ ಯಾವ ತಪ್ಪಿಗೆ ಶೂಲಾರೋಪಣೆಯ ಶಿಕ್ಷೆಯಾಯಿತೆಂದು ಕೇಳಿದನು. ಮುಖ್ಯ ಕಾರಣವು ತನ್ನ ಯೋಗ್ಯತೆಗೆ ಮೀರಿದ ವಶಿಷ್ಠರ ಸಾಮ್ಯವನ್ನು ಅಪೇಕ್ಷಿಸಿದುದು. ಆದರೂ ಯಮದೇವರು ಇವರ ತಪಸ್ಸಿನ ಅಧಿಕ್ಯವನ್ನು ಕಳೆಯುವ ಉದ್ದೇಶದಿಂದ, ನೀವು ಬಾಲ್ಯದಲ್ಲಿ ನೊಣಗಳಿಗೆ ಅಪಾನದಲ್ಲಿ ಕಡ್ಡಿ ಹಾಕಿ ಹಿಂಸೆ ಮಾಡಿ ಕೊಂದಿರಿ, ಅದರಿಂದ ಶೂಲಾರೋಪಣೆಯ ಶಿಕ್ಷೆ ಎಂದು ಸುಳ್ಳು ನುಡಿದರು. ಆಗ ಮಾಂಡವ್ಯರು ಕೋಪದಿಂದ ಯಮನನ್ನು ಕುರಿತು, ನಾನು ಬಾಲ್ಯದಲ್ಲಿ ಅಜ್ಞಾನದಿಂದ ನೊಣವನ್ನು ಕೊಂದಿರಬಹುದು, ಆದರೆ ಅದಕ್ಕೆ ಇಂಥ ಘೋರ ಶಿಕ್ಷೆ ಸಲ್ಲದು. ನೀನು ಯಥಾರ್ಥ ನುಡಿಯದೆ ಸುಳ್ಳು ಹೇಳಿರುವೆ. ಆ ಕಾರಣದಿಂದ ನೀನು ಶೂದ್ರನಾಗಿ ಭೂಮಿಯಲ್ಲಿ ಜನಿಸು ಎಂದು ಶಾಪವಿತ್ತನು. ಆ ಕೋಪದ ಪ್ರಭಾವದಿಂದ ಮಾಂಡವ್ಯನ ತಪಸ್ಸೆಲ್ಲವೂ ನಷ್ಟವಾಯಿತು. ಆ ಕಾರಣದಿಂದ ವೇದವ್ಯಾಸರ ದೆಸೆಯಿಂದ ಶೂದ್ರ ಸ್ತ್ರೀಯಲ್ಲಿ ಯಮಧರ್ಮನು ವಿದುರ ನಾಮಕನಾಗಿ ದಾಸಿಪುತ್ರನಾಗಿ ಅವತರಿಸಿದನು. ವಿದುರನು ಶೂದ್ರನಾಗಿ ಜನಿಸಿದರೂ ಮಹಾಜ್ಞಾನಿಯಾಗಿದ್ದನು, ಧರ್ಮನಿರತನಾಗಿದ್ದನು. ಸತ್ಯಜಿತು ಪ್ರಿಯವ್ರತ ರಾಜನ ಪುತ್ರನು ಉತ್ತಮನೆಂಬುವನು. ಪೂರ್ವದಲ್ಲಿ ಪರಮಾತ್ಮನ ಬಲದ ಸ್ತನದಿಂದ ಯಾವ ಧರ್ಮನು ಜನಿಸಿದ್ದನೋ ಅವನೇ ಸತ್ಯಜಿತು ಎಂಬ ಹೆಸರಿನಿಂದ ಧರ್ಮವೇ ಜನಿಸಿ ಮೂರನೆಯ ಮನ್ವಂತರದಲ್ಲಿ ಇಂದ್ರನಾಗಿದ್ದನು. ಉತ್ತಮನೇ ಸತ್ಯಜಿತುವು. ಇದಕ್ಕೆ ಪ್ರಮಾಣ ತೃತೀಯೇ ತ್ವಂತರೇ ಬ್ರಹ್ಮನುತ್ತಮೋ ನಾಮ ವೈ ಮನುಃ ಯಸ್ತನಾದ ಭವದ್ವಿಷ್ಣೋ ಸ ಧರ್ಮಸ್ತಿಂ ಧೃತಾಂಗತಃ ಸತ್ಯಜಿನ್ನಾಮ ವಿಖ್ಯಾತೋ ಧರ್ಮಾದ ಜಯನಿ ಯಹ ಸ್ವಯಂ. ವಿಷ್ಣು ರಹಸ್ಯದ ಅಧ್ಯಾಯ ಇಪ್ಪತ್ತೇಳು. ಹೀಗೆ ಯಮಧರ್ಮನ ಅವತಾರಗಳು ನಾಲ್ಕು: ಯುಧಿಷ್ಠಿರ, ಜಾಂಬುವಂತ, ವಿದುರ ಮತ್ತು ಸತ್ಯಜಿತು. ಇನ್ನು ಸೂರ್ಯನ ಅವತಾರಗಳನ್ನು ತಿಳಿಸುತ್ತಾರೆ. ಸುಗ್ರೀವ ಕಪಿರಾಜನಾದ ವೃಕ್ಷರಜನೆಂಬುವನು ಒಂದು ಕೊಳದಲ್ಲಿ ಸ್ನಾನ ಮಾಡಿದಾಗ ಶಾಪದ ಪರಿಣಾಮವಾಗಿ ಒಂದು ದಿನದ ಮಟ್ಟಿಗೆ ಸ್ತ್ರೀಯಾಗಿದ್ದನು. ಆ ಸ್ಮೋನ್ಮುಖನಾಗಿದ್ದ ಸೂರ್ಯನೂ ಮತ್ತು ಅಲ್ಲಿಗೆ ಬಂದಿದ್ದ ಇಂದ್ರನೂ ಆ ಸ್ತ್ರೀಯನ್ನು ಕಂಡು ಮೋಹಿತರಾದರು. ಸೂರ್ಯನ ತೇಜಸ್ಸು ಆ ಸ್ತ್ರೀಯರ ಗ್ರೀವ ಕುತ್ತಿಗೆಯ ಮೇಲೆ ಬಿತ್ತು. ಆದ್ದರಿಂದ ಜನಿಸಿದ ವಾನರನೇ ಸುಗ್ರೀವನು. ಇಂದ್ರನ ತೇಜಸ್ಸು ಸ್ತ್ರೀಯ ವಾಲ ಬಾಲದ ಮೇಲೆ ಬಿತ್ತು. ವಾಲದ ದೆಸೆಯಿಂದ ವಾನರನ ಪರಾಕ್ರಮನೇ ಆದ ವಾಲಿಯು ಜನಿಸಿದನು. ಹೀಗೆ ವೃಕ್ಷರಜನ ಮಕ್ಕಳು ವಾಲಿ ಮತ್ತು ಸುಗ್ರೀವರು. ವಾಲಿಯ ತಮ್ಮ ಕಿಷ್ಕಿಂದೆಯ ಯುವರಾಜ ತಾರನೆಂಬ ವಾನರನ ಪುತ್ರಿ ರುಮೆ ಎಂಬುವಳು ಸುಗ್ರೀವನ ಪತ್ನಿ. ಶ್ರೀರಾಮನೊಡನೆ ಮಿತ್ರತ್ವ. ಸುಗ್ರೀವನು ಬ್ರಹ್ಮ ಆವಿಷ್ಟಯುತನಾಗಿದ್ದನು. ಇದಕ್ಕೆ ಪ್ರಮಾಣ ಸುಗ್ರೀವ ಆಸೀತ್ ಪರಮೇಷ್ಠೀ ತೇಜಸಾಯೂತೋ ರವಿಹಿ. ತಾತ್ಪರ್ಯ ನಿರ್ಣಯದ ಅಧ್ಯಾಯ ಮೂರು. ಹರಿಯ ರೂಪಾವಿಷ್ಟ ಕರ್ಣನು. ಕುಂತಿದೇವಿಯು ಸೂರ್ಯಮಂತ್ರವನ್ನು ಜಪಿಸಲು ಸೂರ್ಯನು ಅವಳಿಗೆ ದರ್ಶನ ಕೊಟ್ಟು ತನ್ನ ಸಹಜವಾದ ಕರ್ಣಕುಂಡಲಗಳಿಂದಲೂ ದಿವ್ಯವಾದ ಕವಚಗಳಿಂದಲೂ ಕೂಡಿ ಸ್ವತೇಜದಿಂದ ಜನಿಸಿದನು. ಪೂರ್ವದಲ್ಲಿ ಸುಗ್ರೀವನಾಗಿದ್ದಾಗ ಶ್ರೀರಾಮನ ಬಾಣದಿಂದ ವಾಲಿಯನ್ನು ಕೊಲ್ಲಿಸಿದನು. ಆ ಹತ್ಯೆಯ ಪರಿಣಾಮವಾಗಿ ಸೂರ್ಯ ಸ್ವರೂಪನಾಗಿದ್ದರೂ ಕರ್ಣನಿಗೆ ಬುದ್ಧಿ ಕೆಟ್ಟಿತ್ತು. ಅಲ್ಲದೆ ಸಹಸ್ರವರ್ಮನೆಂಬ ದೈತ್ಯನು ಕರ್ಣನಲ್ಲಿ ಆವಿಷ್ಟನಾಗಿದ್ದ ಕಾರಣ ಕಲಿಯಾದ ದುರ್ಯೋಧನನ ಸಂಘ ಉಂಟಾಯಿತು. ಅವನ ಆಪ್ತ ಮಿತ್ರರಲ್ಲಿ ಒಬ್ಬನಾದನು. ದುಷ್ಟ ಚತುಷ್ಟಯರಲ್ಲಿ ಕರ್ಣನೂ ಒಬ್ಬನು. ಜನಿಸುತ್ತಲೇ ಇವನ ಕಿವಿಗಳು ಕರ್ಣಕುಂಡಲಗಳಿಂದ ಶೋಭಿತವಾಗಿದ್ದರಿಂದ ಕರ್ಣನೆಂದು ನಾಮವಾಯಿತು. ಈ ರೀತಿ ಸೂರ್ಯನಿಗೆ ಸುಗ್ರೀವ ಮತ್ತು ಕರ್ಣ ಎಂಬ ಎರಡು ಅವತಾರಗಳು. ಹರಿಯ ರೂಪಾವಿಷ್ಟನೆಂದರೆ ಸೂರ್ಯನ ಅಂಶ ಹರಿ ಸೂರ್ಯ ಎಂದರ್ಥ. ಅಂಗದ ಚಂದ್ರನ ಒಂದಂಶ ಸಂಭೂತನೇ ಅಂಗದನು, ವಾಲಿಯ ಪುತ್ರ. ಪೂರ್ವದಲ್ಲಿ ಬ್ರಹ್ಮದೇವರ ಪುತ್ರನಾಗಿದ್ದ ಚಂದ್ರನೇ ಬ್ರಹ್ಮಪುತ್ರನಾದ ಅತ್ರಿ ಋಷಿಗಳಲ್ಲಿ ಪುತ್ರತ್ವೇನ ಅವತರಿಸಿದನು. ದತ್ತಾತ್ರೇಯಾವತಾರದಲ್ಲಿ ದತ್ತನೇ ಸ್ವಯಂ ವಿಷ್ಣು, ದೂರ್ವಾಸನೇ ರುದ್ರನು. ಬ್ರಹ್ಮನಿಗೆ ಅವತಾರವಿಲ್ಲವಾದ ಕಾರಣದಿಂದ ಚಂದ್ರನೇ ಬ್ರಹ್ಮನ ಪ್ರತಿನಿಧಿಯು. ಈ ಅವತಾರತ್ರಯಯುಕ್ತನಾದ ಸ್ವಯಂ ವಿಷ್ಣುವೇ ದತ್ತಾವತಾರಿಯು. ಇದಕ್ಕೆ ಪ್ರಮಾಣ ಬ್ರಹ್ಮೋದ್ಭವೋಹ ಸೋಮ ಉತಾಸ್ಯ ಸೂನೋ ರತ್ರೇರ ಭೂತ್ಸೋಂಗದ ಏವ ಜಾತ, ತಾತ್ಪರ್ಯ ನಿರ್ಣಯದ ಅಧ್ಯಾಯ ಮೂರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ.